ಈ ದಿನ ಊಯಿಗೊಂಡನಹಳ್ಳಿ ಗ್ರಾಮದ ಸರ್ವಜನರ ಸಹಕಾರದಿಂದ ನಾನು ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆಂದು ನೂತನ ಅಧ್ಯಕ್ಷ ದೇವರಾಜು ತಿಳಿಸಿದರು. ತಾಲೂಕಿನ ಊಯಿಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾಗಿ ನಂತರ ಗ್ರಾಮಸ್ಥರ ಸದಸ್ಯರ ಸಮ್ಮುಖದಲ್ಲಿ ತಮ್ಮ ಅನಿಸಿಕೆ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಎಚ್ಪಿ ಅಮರ್ನಾಥ್, ವಕೀಲ ಪುಟ್ಟರಾಜು, ಚುನಾವಣಾಧಿಕಾರಿ ನಾಗರಾಜು, ಪಿಡಿಒ ಸೇರಿದಂತೆ ಎಲ್ಲ ಸದಸ್ಯರು ಹಾಜರಿದ್ದರು.
ನಮ್ಮ ಉಯ್ಗೊಂಡನಹಳ್ಳಿಯ ಎಲ್ಲ ಪ್ರಮುಖರಿಗೆ ಇದು ಸಲ್ಲಿಸ್ತೀನಿ.
ಚೂರು ಆ ಕಡೆ ಅಲ್ಲಿರಿ, ಒಂದ್ ನಿಮಿಷ, ಆ ಕಡೆ ಕರ್ಕೊಳ್ಳಿ, ಅಲ್ಲಿರಿ, ಅಲ್ಲಿ ಒಂದ್ ನಿಮಿಷ.
ಯಾಕೆಂದ್ರೆ ನನ್ನನ್ನ ಎಲ್ಲೋ ಇದನ್ನ ತಗೊಂಬಂದು ಈ ಮಟ್ಟಕ್ಕೆ ತಂದಿರೋದು ನಮ್ಮ ಉಯ್ಗೊಂಡನಹಳ್ಳಿ ಗ್ರಾಮಸ್ಥರು. ಇದೇನಿದ್ರು ಕೊಡುಗೆ ನಮ್ಮ ಉಯ್ಗೊಂಡನಹಳ್ಳಿ ಎಲ್ಲ ಸರ್ವ ಜನಾಂಗಕ್ಕೂ ನಾನು ಅರ್ಪಿಸ್ತೇನೆ. ಮತ್ತೆ ಇದಕ್ಕೆ ನನ್ನ ಬೆನ್ನೆಲುಬಾಗಿ ನಿಂತಿದ್ದು ಮಂಜಣ್ಣ, ಅಮರಣ್ಣ, ಪುಷ್ಪಕ್ ಅವರು, ಅವ್ರಿಗೂ ಕೂಡ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಇಷ್ಟೆಲ್ಲ ಬೆಂಬಲ ಕೊಟ್ಟು 17ಕ್ಕೆ 17 ಜನನು ಗೆದ್ದು ಈಗ 18 ಜನನು ಬೆಂಬಲವಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ನಮ್ಮೆಲ್ಲ ಸದಸ್ಯರಿಗೆ ಹೃದಯಪೂರ್ವಕವಾಗಿ ಋಣಿಯಾಗಿರ್ತೀನಿ ಅಂತ ನನ್ನಲ್ಲಿ ಎರಡು ಮಾತನ್ನ ಮುಗಿಸ್ತೀನಿ.
ಗೊಂಡನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ದೇವರಾಜ್ರವರು ಮಾತಿನ ಪ್ರಕಾರ ಇವತ್ತು ಅಧ್ಯಕ್ಷರನ್ನ ಹಾಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಹುಣಸೂರು ತಾಲೂಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ಆತ್ಮೀಯವಾದಂಥ ಅಭಿನಂದನೆಯನ್ನ ಮಂಜುನಾಥ್ ಅವರ ಪರವಾಗಿ ಸಲ್ಲಿಸ್ತಾ, ಏನು ಕಾಂಗ್ರೆಸ್ ಪಕ್ಷದ ರಾಜ್ಯದಲ್ಲಿ ಆಡಳಿತ ಹೇಗಿದೆಯೋ ಮುಂದಿನ ದಿನಗಳಲ್ಲಿ ತಾಲೂಕಲ್ಲೂ ಸಹ ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರು, ನಿಷ್ಠಾವಂತ ಮುಖಂಡರುಗಳು ಹೆಚ್ಚಿನ ರೀತಿಯಲ್ಲಿ ಸಂಘಟಿಸುವುದರ ಮುಖಾಂತರ ಕಾಂಗ್ರೆಸ್ ಪಕ್ಷವನ್ನ ಮುಂದಿನ ದಿನಗಳಲ್ಲಿ ಶಾಸಕರನ್ನಾಗಿ ಮಾಡೋದಕ್ಕೆ ಸತತವಾಗಿ ದುಡಿಬೇಕು ಅಂತ ಕೇಳ್ತಾ, ಏನು ಈ ಒಂದು ಪಂಚಾಯತಿಯಲ್ಲಿ ಯಾವುದೇ ಗಲಾಟೆ ಘರ್ಷಣೆಗಳಿಲ್ಲದೆ ಏನು ಮಾತಿನ ಪ್ರಕಾರ ಅವ್ರು ಏನೇನು ಮಾತಾಡ್ಕೊಂಡಿದ್ರು ಅದ್ರ ಪ್ರಕಾರ ರಾಜೀನಾಮೆ ನೀಡಿ ಇವತ್ತು ಅಧ್ಯಕ್ಷರಿಗೆ ಅನುಮಾನ ಕೊಟ್ಟು ಒಗ್ಗಟ್ಟಿನವನ್ನ ಪ್ರದರ್ಶನ ಮಾಡಿದರೆ, ಈ ಒಗ್ಗಟ್ಟು ಪ್ರತಿ ಪಂಚಾಯತಿನಲ್ಲೂ ಬಂದ್ರೆ ಗ್ರಾಮಗಳಲ್ಲಿ ಶಾಂತಿ ಸುವ್ಯವಸ್ಥೆ ಬಹಳ ಚೆನ್ನಾಗಿರ್ತದೆ.
ಅಣ್ಣ ಅಣ್ಣ ನರಸಿಂಹ ನರಸಿಂಹ ಅಲ್ಲಿ ಅವ್ರು ಕೇಳು ರಾಜಣ್ಣನಿಗೆ.
ಮತ್ತೆ ಜೊತೆಗೆ ಸೋದರತೆ, ಸಮಾನತೆ ಎಲ್ಲ ಇರ್ತದೆ. ಹಾಗಾಗಿ ಚುನಾವಣೆಗಳು ನಡೆಯೋದು ಎಷ್ಟು ಮುಖ್ಯನೋ ಅದೇ ರೀತಿಯಲ್ಲಿ ಸಾಮರಸ್ಯನೂ ಕೂಡ ಅಷ್ಟೇ ಮುಖ್ಯ ಆಗಿರ್ತದೆ. ಆ ಒಂದು ಸಾಮರಸ್ಯಕ್ಕೆ ಸಾಕ್ಷಿಯಾಗಿ ಇವತ್ತೇನು ಅವಿರೋಧ ಆಯ್ಕೆ ಮುಖಾಂತರ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದಂತ ಯುಗೊಂಡನಹಳ್ಳಿ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರಿಗೂ ಸಹ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಈಗ ಒಂದ್ ನಿಮಿಷ.
ದಿನ ಯುಗಾದಿ ಹಬ್ಬ ಆಗಿ ಎರಡನೇ ದಿನಕ್ಕೆ ನಮ್ಮ ಯುಗೊಂಡನಹಳ್ಳಿ ಪಂಚಾಯತಿ, ಹುಣಸೂರು ತಾಲೂಕಿನ ಉಯ್ಗೊಂಡನಹಳ್ಳಿ ಪಂಚಾಯತಲ್ಲಿ ನಮ್ಮ ಸ್ನೇಹಿತನಾದ ದೇವರಾಜ್ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಲೋಕಮ್ಮ ಅವರು ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ಚುನಾವಣೆತರಾಗಿದ್ದಾರೆ.
ಈ ಚುನಾವಣೆ ನಮ್ಮ ಎಂಟೈರ್ ತಾಲೂಕಿನ ಒಂದು ಸಂದೇಶ ಅಂತ ಸಾರುವಂಥ ಚುನಾವಣೆ. ಯಾತಕ್ಕೆ ಅಂತಂದರೆ, ಪ್ರತಿ ಸತಿನೂ ನಮ್ಮ ಊಯಿಗೊಂಡನಹಳ್ಳಿ ಪಂಚಾಯಿತಿಯ ಎಲ್ಲ ಕಾರ್ಯಕರ್ತರುಗಳು, ಎಲ್ಲ ಲೀಡ್ರುಗಳು ಹಾಗೂ ಎಲ್ಲ ಮೆಂಬರ್ಗಳು ನುಡಿದಂತೆ ನಡೆದಿದ್ದಾರೆ ಎಲ್ಲರ ಒಂದು ಕಡೆ ಅಂತಂದರೆ ನಮ್ಮ ಊಯಿಗೊಂಡನಹಳ್ಳಿ ಪಂಚಾಯತಿ ಮಾತ್ರ. ಯಾತಕ್ಕೆ ಅಂತಂದರೆ, ಇದೇ 5 ವರ್ಷಗಳ ಮುಂಚೆ ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿದಾಗ ರೋಸ್ಟರ್ ಪದ್ಧತಿಯಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದೇ ಒಂದು ಸತಿ ಒಂದೇ ಒಂದು ಮೀಟಿಂಗಲ್ಲಿ ಕೂತ್ಕೊಂಡು ಮಾತಾಡಿರೋದು ಇವತ್ತಿನವರೆಗೂ ಅವರು ಪಂಚಾಯತಿಲಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಎಲ್ಲ ಊಯಿಗೊಂಡನಹಳ್ಳಿ ಪಂಚಾಯತಿಯ ಸಮಗ್ರ ನಾಗರಿಕರಿಗೂ ಹಾಗೂ ನಮ್ಮ ಕಾರ್ಯಕರ್ತರಿಗೂ ಹಾಗೂ ನಮ್ಮ ಲೀಡ್ರುಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈ ದಿನ ಮಂಜಣ್ಣವರ ಏನು ಆದರ್ಶ ಇತ್ತು, ಅದೇ ರೀತಿ ಆದರ್ಶ ಇವತ್ತಿನ ದಿನ ನಮ್ಮ ಊಯಿಗೊಂಡನಹಳ್ಳಿ ಪಂಚಾಯತಿಲಿ ನಡೀತಾ ಇದ್ದಾರೆ. ಯಾಕೆಂದರೆ ಮಂಜಣ್ಣ ಒಂದು ಸತಿ ಮಾತು ಕೊಟ್ಟರೆ ಇವತ್ತಿನವರೆಗೂ ಮಾತಿಗೆ ತಪ್ಪದವರಲ್ಲ. ಅದೇ ರೀತಿ ನಮ್ಮ ಊಯಿಗೊಂಡನಹಳ್ಳಿ ಪಂಚಾಯತಿಯ ಎಲ್ಲ ಪ್ರಮುಖರು, ಎಲ್ಲ ಕಾರ್ಯಕರ್ತರುಗಳು ಒಂದು ಸತಿ ಮಾತು ಕೊಟ್ಟಿರೋದನ್ನ ಇನ್ನು 5 ವರ್ಷದಲ್ಲೂ ಯಾವುದೇ ಕಾರಣದಲ್ಲೂ ಅದಕ್ಕೆ ಚ್ಯುತಿ ಬರದೇ ಇದ್ದಂಗೆ ನಡ್ಕೊಂಬಂದಿರೋದ್ರಿಂದ ಅವ್ರಿಗೆ ಎಷ್ಟು ಹೃದಯ ಹೃದಯ ತುಂಬಿ ಅಭಿನಂದನೆ ಸಲ್ಲಿಸ್ಬೇಕು ಅಂತ ನನಗೆ ಈ ಸಂದರ್ಭದಲ್ಲಿ ಹೇಳೋಕ್ಕಾಗ್ತಾಯಿಲ್ಲ. ಅದರಿಂದಲೇ ಇವತ್ತಿನ ದಿನ ನಮ್ಮ ಎಲ್ಲ ಲೀಡ್ರುಗಳಿಗೂ ಹಾಗೂ ಇವತ್ತಿನ ದಿನ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ನಮ್ಮ ಕಾಂಗ್ರೆಸ್ ಪಕ್ಷದ ಲೀಡ್ರುಗಳಿಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಇವತ್ತು.
ಒಂದು ಸಂತಸದ ಸುದ್ದಿ ಅಂತ ಅಂತ ಹೇಳಿದ್ರೆ, ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಏನು CBT ಕಾಲೋನಿಯ ಕ್ಷೇತ್ರದಲ್ಲಿ, ಆ ಸೊಸೈಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಏನು ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ ನಮ್ಮ ಕುಪ್ಪಸ್ವಾಮಿ ಅವರು ಅಧ್ಯಕ್ಷರಾಗಿ, ಹಾಗೆ ಜವರ್ ನಾಯಕರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿರೋದು ಸಹ ಈ ತಾಲೂಕಿನಲ್ಲಿ ಕಾಂಗ್ರೆಸ್ ಪ್ರಬಲವಾಗಿದೆ, ಮುನ್ನು ಗಟ್ಟಿಯಾಗಿದೆ. ಮುಂದೆ ಇನ್ನೂ ಹೆಚ್ಚಿನ ಸೊಸೈಟಿಗಳಾಗಿರ್ಬೋದು, ಪಂಚಾಯತಿಗಳಾಗ್ಬೋದು, ತಾಲೂಕ್ ಪಂಚಾಯತಿ, ZP ಎಲೆಕ್ಷನ್ಗಳಲ್ಲಿ ಜಯಭೇರಿ ಬಾರಿಸೋದಕ್ಕೆ ಮುನ್ನುಡಿ ಅಂತ ಹೇಳ್ತಾ, ಏನು CBT ಕಾಲೋನಿಯ ಸೊಸೈಟಿಯಲ್ಲಿ ಆಯ್ಕೆ ಆಗಿರುವಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳಿಗೂ ಸಹ ಕಾಂಗ್ರೆಸ್ ಪಕ್ಷದ ವತಿಯಿಂದ ಆತ್ಮೀಯವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ.